ನಿದ್ರೆಯನ್ನು ಗೆಡಿಸಿದ್ದಾರೆ. ಅದರ ಜೊತೆ ಭಾರತೀಯರಿಗೆ ಅವರ ಬಗ್ಗೆ ಅಪಾರವಾದ ಸಿಟ್ಟು ಎಲ್ಲ ಬರುವಂತೆ ಮಾಡಿದ್ದಾರೆ. ಅವ್ರಿಗೆ ಕನಿಷ್ಠ ಆಧ್ಯಾತ್ಮದ ಮೇಲೆ ಕೂಡ ನಂಬಿಕೆ ಇಲ್ವೇನೋ ಟ್ರಂಪ್ಗೆ. ಟ್ರಂಪ್ ಗೆಲ್ಲಿ ಅಂತ ಭಾರತದಲ್ಲಿ ಹೋಮ ಹವನ ಮಾಡಿ ದೇವ್ರ ಹತ್ರ ಬೇಡ್ಕೊಂಡು ಇಂದ್ರ ವಾಯು ಅಗ್ನಿ ಎಲ್ಲರನ್ನೂ ಬೇಡ್ಕೊಂಡಾಗೋಯ್ತು. ಅವರೆಲ್ಲ ಆಯ್ತಪ್ಪ ಟ್ರಂಪ್ ಗೆಲ್ಲಿ, ನೀವು ಇಂಡಿಯಾದವ್ರು ಹೇಳ್ತೀರಿ ಅಂದರೆ ನೀವು ನಮ್ಮ ದೇವರಿಗೆ ಹತ್ರ, ನೀವು ಮೋದಿಯವರು ಹೇಳಿದ ಮೇಲೆ ಹೇಳ್ತಾ ಇರೋದಕ್ಕೆ ಇವತ್ತಿನ ಲೇಟೆಸ್ಟ್ ಏನಿದೆ ಅವರು ನೀಡಿದ ಹೇಳಿಕೆ. ಇದು ಬಾಳಿಕೆಯನ್ನು ನೀಡಿದ ಮೇಲೆ ನಾನು ಇದುವರೆಗೆ ಇಲ್ಲಿ ಕೂತಿದ್ದೀನಿ. ನನಗೆ you see that ಬಡೆ ನಮ್ಮ ಲಕ್ಷದ್ವೀಪಕ್ಕೆ ಬನ್ನಿ ಅಂತೇಳಿ ಅಲ್ಲಿ ಲಕ್ಷದ್ವೀಪದ ಮೋದಿ ಮೀಡಿಯಾದಲ್ಲಿ ಹಾಕ್ಸ್ಕೊಂಡು ಮುಗಿಸೇ ಬಿಡ್ತೀವಿ ಮಾಲ್ದೀವ್ಸ್ ಅಂತೇಳಿ ಮತ್ತೆ ಪಸ ಪಸ ಬಡೆ ಎಲ್ಲ ಬಿಟ್ಕೊಂಡು ಮಾಡ್ತೀವಿ. ಒಂದು ಅದನ್ನ ಮಾಡ್ಕೊಳ್ಳಿ, ಅವ್ರ ಹಣೆ ಬರ, ನಮಗೇನು ಬೇಜಾರಿಲ್ಲ, ಅವರ ಹಣೆ ಬರ. ಈ ರೀತಿಯ ಹೇಳಿಕೆಗೂ ಸನ್ಮಾನ್ಯ ನರೇಂದ್ರ ಬರ್ತಾ ಆರ್ಯಾವರ್ತದಲ್ಲಿ ಭಾರತ ಅಫ್ಘಾನಿಸ್ತಾನ ಇತ್ತು, ಹೊರಗೆ ಆ ಕಡೆ ದಾಟಿ ಬರ್ತಿತ್ತು. ನಾವು ಪಾಕಿಸ್ತಾನ.